ಆದ್ಮೇಲೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ಕರೆದ ಉದ್ದೇಶ ಹದಿಮೂರು ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ನಾಡಿದ್ದು ಸುಕ್ಷೇತ್ರ ಕೂಡಲ ಸಂಗಮದಲ್ಲಿ ಎಂದಿನಂತೆ ಶರಣ ಮೇಳ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಅರ್ಥಪೂರ್ಣವಾಗಿ ನಡೀತಾ ಇರುವುದು ನಮ್ಮನ್ನು ನಮಗೂ ತಿಳಿದಂತ ವಿಷಯ ಈ ಒಂದು ಶರಣ ಮೇಳದ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಬಸವನುಯಾಯಿಗಳು ಬಸವಣ್ಣನ ತತ್ವ ಆದರ್ಶದ ಮೇಲೆ ಶರಣ ಪರಂಪರೆಯ ಒಂದು ಸದ್ವಿಚಾರದ ಮೇಲೆ ಸರ್ಕಾರದ ನೀತಿ ನಿಯಮಗಳನ್ನೇ ಬಸವ ತತ್ವ ಅಂತ ತಿಳ್ಕೊಂಡಂಥ ಪ್ರೇಮಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ಶರಣ ಮೇಳದ ಉದ್ಘಾಟಕರಾಗಿ ಆ ದಿನದಂದು ಅಂದ್ರೆ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಧ್ಯಾಹ್ನ ಮೂರು ಗಂಟೆಗೆ ಆ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಭಾಗವಹಿಸಲಿದ್ದಾರೆ ಅಂತ ತಿಳಿಸಲಿಕ್ಕೆ ನಮಗೆ ತುಂಬಾ ಹರ್ಷ ಆಗತ್ತೆ ಯಾಕಂದ್ರೆ ಸೂಕ್ತ ವ್ಯಕ್ತಿ ಸೂಕ್ತ ಸಮಾರಂಭದಲ್ಲಿ ಸೂಕ್ತ ಸ್ಥಾನಮಾನ ತೆಗೆ ತೆಗೆದುಕೊಳ್ತಾ ಇರೋದು ನಮಗೆಲ್ಲ ಸಂತಸದ ವಿಷಯ ಮಾನ್ಯ ಶಾಸಕರು ಪಕ್ಷದ ನಿಮಿತ್ತ ಬೆಂಗಳೂರಿಗೆ ಹೋಗಿರುವುದರಿಂದ ಅವರ ಅನುಪಸ್ಥಿತಿಯಲ್ಲಿ ಮಂತೇಶ್ ನರವಿಂದವರು ಮತ್ತು ನಮ್ಮ ಪಕ್ಷದ ಇತರೆಲ್ಲ ಮುಖಂಡರ ಒಂದು ಅವರ ಒಂದು ಅನುಪಸ್ಥಿತಿಯಲ್ಲಿ ಈ ಒಂದು ವಿಷಯವನ್ನು ತಮಗೆ ತಿಳಿಸಲು ಪರಿಶೀಲಿಸುತ್ತಾ ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟಕರಾಗಿ ಬರ್ತಾ ಇರುವಂತಹ ಆ ಕಾರ್ಯಕ್ರಮದಲ್ಲಿ ಇಡೀ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಆ ಅಧ್ಯಕ್ಷತೆಯನ್ನು ನಮ್ಮ ಸ್ಥಳೀಯ ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ತಾರೆ ಅದಕ್ಕಾಗಿ ಒಂದು ಬಸವನಾಡಿಗೆ ಬಸವಭೂಮಿಗೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇರುವಂಥ ಈ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ಶರಣ ಬಂಧುಗಳು ಎಲ್ಲ ಹಿತೈಷಿಗಳು ತಾಲೂಕಿನ ಸರ್ವ ಬಂಧುಗಳು ಆಗಮಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮಾನ್ಯ ಮುಖ್ಯಮಂತ್ರಿಗಳು ಭಾಗವಹಿಸ್ತಾ ಇರುವಂಥ ಈ ಶರಣ ಮೇಳದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶೋಭೆ ತಂದು ಕೊಡ್ತೀರಿ ಮತ್ತು ಅದನ್ನು ಯಶಸ್ವಿಗೊಳಿಸ್ತೀರಿ ಈ ಒಂದು ವಿಷಯವನ್ನು ಮಾನ್ಯ ಶಾಸಕರ ಪರವಾಗಿ ಮಾಧ್ಯಮದ ಮುಖಾಂತರ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಹಾಗೂ ಬಂಧು ಬಾಂಧವರಿಗೆ ಶರಣ ಬಂಧುಗಳಿಗೆ ತಿಳಿಸಲು ನಾನಿಲ್ಲಿ ಇಚ್ಛೆ ಪಡ್ತೇನೆ ಏಳನೆಯ ಶರಣ ಮೇಳಕ್ಕೆ ನಮ್ಮ ರಾಜ್ಯದ ದೀಮಂತ ನಾಯಕ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದಂಥ ಸಿ ಎಂ ಸಿ ಎಂ ಅವರು ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ ಮೂರು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಿದೆ ಆ್ಯಕ್ಚುಲಿ ಒನ್ ಅವರ್ ಕಾರ್ಯಕ್ರಮ ಇರೋದರಿಂದ ನಮ್ಮ ನಾಯಕರಾದಂಥ ಡಾಕ್ಟರ್ ವಿಜಯ ಕಶ್ಯಪ್ನವರ ವಿನಂತಿ ಏನಪ್ಪ ಅಂದರೆ ಮತಕ್ಷೇತ್ರದ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಭಕ್ತಾದಿಗಳು ಯಾಕಂದರೆ ಅದು ಪಕ್ಷಾತೀತವಾಗಿರುವುದರಿಂದ ಎಲ್ಲ ಸಮುದಾಯದವರು ಕೂಡ ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ಬೇಕಂತಂದು ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಹಿರಿಯರಲ್ಲಿ ಮತ್ತು ತಾಲೂಕಿನ ಎಲ್ಲ ಜನಸಾಮಾನ್ಯರಲ್ಲಿ ನಮ್ಮ ಪಕ್ಷದ ವತಿಯಿಂದ ಮತ್ತು ನಮ್ಮ ಶಾಸಕರ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಯಶಸ್ವಿ ಮಾಡ್ಕೊಡ್ಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಂಡು ಈ ಒಂದು ಪತ್ರಿಕಾ ಮಾಧ್ಯಮಕ್ಕೆ ಗೋಷ್ಠಿಗೆ ತಾವೆಲ್ಲರೂ ಬಂದಿದ್ದಕ್ಕೆ ತಮಗೆ ತುಂಬ ಹೃದಯದ ವಂದನೆಗಳನ್ನು ಸಮರ್ಪಿಸುತ್ತಾ ಈ ಒಂದು ಪತ್ರಿಕಾ ಗೋಷ್ಠಿಯನ್ನು ಮುಕ್ತಾಯ